ಈಗ ನಾವೆಲ್ಲ ಪರ್ಸನಲ್ ಆಗಿ ನಿಮ್ಮನ್ನ ಅಬ್ಸರ್ವ್ ಮಾಡಿರೋ ಹಾಗೆ ಪ್ರತಾಪ್ ಸಿಂಹ ಅನ್ನೋ ಹೆಸರು ಕೇಳಿದ ತಕ್ಷಣ ರಾಷ್ಟ್ರೀಯತವಾದಿ ಅಂದ್ರೆ ನೀವು ಮಾತಾಡೋದು ಹಾಗಿರುತ್ತೆ, ನಿಮ್ಮ ಟೇಕ್ಸು ಹಾಗೆ ಇರುತ್ತೆ ಯಾವಾಗಲೂ ಕೂಡ. ಎಲ್ಲೋ ಒಂದು ಕಡೆ ಆ ಥರದ ಮಾತುಗಾರಿಕೆ, ಆ ಥರದ ನಡವಳಿಕೆ ಅದೇ ಮುಳುವಾಗುತ್ತೆ, ಆ ಥರದ ಬೆಳವಣಿಗೆಗಳು. ಅಫ್ಕೋರ್ಸ್ ಇತ್ತೀಚೆಗೆ ದೆಹಲಿಯಲ್ಲಾದಂಥ ಪ್ರಕರಣವನ್ನು ನಿಮ್ಮೊಳಗಿರೋರು ಮತ್ತು ಬೇರೆಯವರು ಎಲ್ಲರೂ ಕೂಡ ಎತ್ತಿ ಹಿಡಿದ್ರು. ನಿಮ್ಮನ್ನು ಎಳೆಯುವಂಥ ಪ್ರಯತ್ನ ಎಲ್ಲ ರೀತಿಯಲ್ಲೂ ಆಗೋಯ್ತು. ನೀವು ಅದನ್ನು ಫೇಸ್ ಮಾಡಿದ್ರೆ ಇಲ್ಲ ಅಂತಲ್ಲ. ಹೇಗಿತ್ತು? How was the situation? ನಾನು ಮಾತಾಡಿದ್ರು ಕಲರ್ ಬಾಂಬ್ ಬಗ್ಗೆ. How was the situation?
ಗೊತ್ತಾಯ್ತು, ಅದ್ರ ಬಗ್ಗೆ ನಾನೇನು ಮಾತಾಡ್ಲಿಕ್ಕೆ ಹೋಗಲ್ಲ.
ಹಾಂ ಹಾಂ
ಈಗ ನಾನು ಮೈಸೂರು ಕೊಡಗು ನನ್ನ ಮನೆ ಇದ್ದಾಗೆ, ಇಲ್ಲಿರುವಂಥ ಅಷ್ಟು ಜನ ವೋಟರ್ಸು ನನ್ನ ಫ್ಯಾಮಿಲಿ ಇದ್ದಾಗೆ.
ಹಾಂ Because ಅದೆಲ್ಲ ಇಟ್ಟೇನೆ ಈ ಸರಿ ಅವ್ರಿಗೆ ಟಿಕೆಟ್ ಸಿಗಬಾರ್ದು ಅಂತಾನೋ, ಅವ್ರು ಬರಬಾರ್ದು ಅಂತಾನೋ.
ಅಲ್ಲಿ ಅಲ್ಲಿ ಹೇಳ್ತೀನಿ, ಅಲ್ಲಿ ಒಂದು ಹೇಳ್ತೀನಿ, ಅದು ಕೇಳಿದ್ದು ನಿಮಗೆ ಜನನ ಹೋಗಿ ಕೇಳಿ.
ಹಾಂ
ಜನ ಅವನೇನು ತಪ್ಪಿಲ್ಲ, ಮೈಸೂರನ್ ಯಾರೋ ಅಂತ ಹೇಳಿ ಕೊಟ್ಟಿದ್ದಾನೆ, ಅವನು ಈ ಥರ ಇದು ಮಾಡಿದ್ರೆ, ಈ ಥರ ಕೆಲಸವನ್ನು ಮಾಡಿದ್ರೆ ಅವನೇನು MP ಏನು ಮಾಡೋಕ್ಕಾಗುತ್ತೆ ಅಂತ ಜನ ಹೇಳ್ತಾರೆ.
ಹ್ಞೂ ಹ್ಞೂ
ಆದರೆ ನೀವು ಒಳಗಡೆ ಇರೋರ್ನ ಹೋಗಿ ಕೇಳಿ, ಈ ಸರಿ ಇದನ್ನೇ ಇಟ್ಕೊಂಡು ಏನಾದ್ರೂ ಮುಗಿಸ್ಬಿಡ್ಬೋದಾ ಅಂತ ಯೋಚನೆ ಮಾಡಿದೆ.
ಹಾಂ ಅದೇ ಪ್ರಶ್ನೆ, ಅದೇ ಓಡಾಡ್ತಿದ್ದಿದ್ದು.
ಅದಕ್ಕೆ ಅದನ್ನೇ ಹೇಳ್ತಾ ಇರೋದು ನಾನು. ಆಕ್ರೋಶಕ್ಕೂ ಅಸೂಯೆಗೆ ಬೇರೆ ಇದೆ ನೋಡಿ. ಇದು ನಮ್ಮ ಮೇಲೆ ಅಸೂಯೆ ಇಟ್ಕೊಂಡು ಯಾರೇನೇ ಪ್ರಯತ್ನ ಮಾಡ್ಬೋದು, ಆದರೆ ಇಷ್ಟೊಂದು ಜನ ಪ್ರತಾಪ್ ಸಿಂಹ ಬೇಕು ಅಂತ ಅವರೊಂದು ಹಾರೈಕೆಯನ್ನು ಮಾಡ್ತಾರಲ್ವಾ, ಅವರೊಂದು ಪ್ರಾರ್ಥನೆ ಮಾಡ್ತಾರಲ್ಲ, ಆ ಪ್ರಾರ್ಥನೆ ತಟ್ಟಬೇಕಲ್ವಾ?
ಹ್ಞೂ
ಈ ಕೆಟ್ಟವರ ಅಸೂಯೆ ತಟ್ಟಬೇಕು ಅಂತ ಅನ್ನೋದಾದ್ರೆ, ತಟ್ಟುತ್ತೆ ಅನ್ನೋದಾದ್ರೆ ಒಳ್ಳೆಯವರ ಹಾರೈಕೆನೂ ಕೂಡ ತಟ್ಟಲೇಬೇಕಲ್ವಾ?
ಹ್ಞೂ ಹ್ಞೂ
ಆ ಹಾರೈಕೆ ನನ್ನನ್ನು ಕಾಪಾಡುತ್ತೆ ಅಂತ ಅನ್ಕೊಳ್ತೀನಿ.
ಎಲೆಕ್ಷನ್ ಶುರು ಆಗ್ತಾ ಇದೆ, ಪ್ರಿಪ್ರೇಷನ್ ಸ್ಟಾರ್ಟ್ ಆಯ್ತಾ? ಅದೇ ಹಾಂ
2019ಇಂದಲೇ ಪ್ರಿಪ್ರೇಷನ್ ಮಾಡಿದೆ. ಈಗ ನನ್ನಲ್ಲಿ ಬಂದು ಯಾರೋ ಸನ್ಮಾನ ಮಾಡೋದ್ರಲ್ಲ, ಅವರು ನಾಯಕ ಸಮುದಾಯದವರು.
ಹಾಂ ಓಕೆ
ಪರಿವಾರ ತಳವಾರ ಎರಡು ಸಮುದಾಯಗಳನ್ನು ನಾನು ST ಕ್ಯಾಟಗರಿಗೆ ಸೇರಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು 2019ರಲ್ಲಿ ಪ್ರಾಮಿಸ್ ಮಾಡಿದ್ದೆ. 2024ರ ಚುನಾವಣೆವ್ರಿಗೆ ಬೈಕ್ ಬರೋರ್ಗೆ ಕಾಯಲಿಲ್ಲ.
ಹಾಂ ಹ್ಞೂ
ಗೆದ್ದು ಕೂಡಲೇ ಆ ಫೈಲನ್ನು ಇಟ್ಕೊಂಡು ಇಂಟರ್ ಮಿನಿಸ್ಟ್ರಿಯಲ್ ಕಮಿಟಿಗೆ ತೊಗೊಂಡೋಗಿ ಮತ್ತೆ ಕ್ಯಾಬಿನೆಟ್ ಮೀಟಿಂಗ್ ಮಾಡಿಸಿ, ಕ್ಯಾಬಿನೆಟಲ್ಲಿ ಡಿಸಿಷನ್ ತೆಗೆಸಿ 2020 ಫೆಬ್ರವರಿನಲ್ಲಿ ಅದನ್ನು ಕ್ಲಿಯರ್ ಮಾಡಿಸಿ ಗೆಜೆಟ್ ನೋಟಿಫಿಕೇಶನ್ ಮಾಡಿಸ್ಕೊಟ್ಟೆ.
ಹ್ಞೂ ಹ್ಞೂ
ನಾನು ಬೇರೆ ಪಾಲಿಟಿಷಿಯನ್ ಆದರೆ ನೆಕ್ಸ್ಟ್ ಚುನಾವಣೆ ಬರೋವರೆಗೂ ಕೂಡ ಅದನ್ನು ಹಿಡ್ಕೊಂಡು ಇಟ್ಕೊಂಡು ಲಾಸ್ಟ್ ಚುನಾವಣೆ ಟೈಮಲ್ಲಿ ಮಾಡೋಕೆ ಹೋಗ್ತಾರೆ. ನಾನು ಆ ಕೆಲಸ ಮಾಡಲ್ಲ. ಅಂದರೆ
ತುಂಬ ತುಂಬ ಜನ ಎಲೆಕ್ಷನ್ ಟೈಮಲ್ಲಿ ನಾವು ನೋಡ್ತಿದ್ವಿ, ನೀವು ಅಬ್ಸರ್ವ್ ಮಾಡ್ತೀರಿ, ಓಡೋಗ್ತಾರೆ ದಿಢೀರಂತ ಡೆಲ್ಲಿಗೆ ಓಡೋಗ್ತಾರೆ, ಒಂದಷ್ಟು ಲಾಬಿ ಮಾಡ್ತಾರೆ. ನೀವು ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ. ನಿಮ್ಮ ಪಾಡು ನೀವು ನೋಡಿ. ನಿಮ್ಮನ್ನು ಇಂಟರ್ವ್ಯೂ ಮಾಡೋಕ್ಕೆ ಮಾತಾಡ್ಸಕ್ಕೆ ನಾನು ಮೈಸೂರಿಗೆ ಬಂದಿದ್ದೀನಿ ಅಂದ್ರೆ ನೀವು ಇಲ್ಲಿರ್ತೀರಿ, ಇಲ್ಲಿ ಕೆಲಸ ಮಾಡ್ತಿರ್ತೀರಿ. ಯಾಕೆ ಅದ್ಯಾವುದು ಮಾಡಬೇಕು ಮಾಡಬಾರ್ದು ಆ ಥರದ್ದು ಏನು ಇಲ್ವಾ ಆ ಥರ?
ಅಲ್ಲ, ಈಗ ನೋಡಿ,
ಅಥವಾ ಆ ಥರದ್ದು ಯಾವುದು ಕಾಡ್ತಾ ಇಲ್ವಾ ನಿಮಗೆ?
ಈಗ ಇವತ್ತು ಪ್ರಸಾದ್ ಸ್ಕೀಮಲ್ಲಿ ನಾ 45.5 ಕೋಟಿ ತೊಗೊಂಬಂದಿದ್ದೀನಿ.
are you confident ಅಂತನಾ?
ಅದ್ರದ್ದು ಭೂಮಿ ಪೂಜೆ ಮೋದಿಜಿಯವರು ಮಾಡಿದ್ರು, ಅಂದರೆ ಥ್ರೂ VC ಮಾಡಿದ್ರು.
ಹ್ಞೂ ಹ್ಞೂ
ಅದೇ ರೀತಿಯಲ್ಲಿ ಸ್ವದೇಶ್ ದರ್ಶನಲ್ಲಿ ಎಕ್ಸಿಬಿಷನ್ ಗ್ರೌಂಡಿಗೆ 80 ಕೋಟಿ ತೊಗೊಂಬಂದಿನಿ, ಅದನ್ನು ಕೂಡ ಮೋದಿಜಿಯವರು ಇದು ಮಾಡಿದ್ರು. ಇನ್ನೊಂದು inland container depot ready for inauguration, ಅದನ್ನು ಕೂಡ ಇನ್ನೊಂದು 3-4 ದಿನದಲ್ಲಿ ಗೊತ್ತಾಗುತ್ತೆ.
ಹ್ಞೂ
11ನೇ ತಾರೀಕು ಮೈಸೂರಿಂದ ಇದು ರಾಮೇಶ್ವರಂಗೆ ಟ್ರೈನನ್ನು ನಾನೇ ಫ್ಲಾಗಿಂಗ್ ಆಫ್ ಮಾಡ್ತಾ ಇದ್ದೀನಿ. 10ನೇ ತಾರೀಕು ಮೈಸೂರಿನಲ್ಲಿ ಸುಮಾರು ಕೆಲಸವನ್ನು ಮಾಡಿರೋದು, ಬೆಂಗಳೂರು ಮೈಸೂರದ್ದು ಎಂಟ್ರಿ ಎಕ್ಸಿಟ್ಗಳಿರ್ಬೋದು ಅಥವಾ ಮೈಸೂರು ಟು ಮಡಿಕೇರಿ ಇರ್ಬೋದು, ಅದ್ರದ್ದು ವರ್ಕ್ ಸ್ಟಾರ್ಟ್ ಮಾಡಿಸ್ಬೇಕು. ನಿತಿನ್ ಗಡ್ಕರಿ ಅವ್ರನ್ನ ಮಹಾರಾಜ ಗ್ರೌಂಡಿಗೆ ಕರೆಸ್ತಾ ಇದ್ದೀನಿ. ನಾನು ಕೆಲಸ ಮಾಡ್ತಾ ಇದ್ದೀನಿ.
ಓಕೆ,
ನನಗೆ ನೋಡಿ, ಪಾಲಿಟಿಕ್ಸಲ್ಲಿ ಏನಾಗುತ್ತೆ ಅಂದರೆ, ಈ ಗಣೇಶ ಸುಬ್ರಹ್ಮಣ್ಯನ ಕಥೆ ಇದೆಯಲ್ಲ, ಶಿವಪಾರ್ವತಿನ ಪಕ್ಕದಲ್ಲೇ ಕುತ್ಕೊಂಡು ಗಣೇಶ 3 ರೌಂಡ್ ಹಾಕ್ಬಿಟ್ಟಲ್ಲ, ಪಾಲಿಟಿಕ್ಸಲ್ಲಿ ಅದೇ ಥರ ಇರೋದು.
ಹೌದು,
ನಿಜ ಹೇಳ್ತೀನಿ, ಅದನ್ನು ಇದು ಬರೀ ಕತೆ ಅಂತ ಭಾವಿಸ್ಬೇಡಿ.
ಪ್ಲೀಸ್.
ಪಾಲಿಟಿಕ್ಸಲ್ಲಿ ಎಲ್ಲರ ಕಡೆ ಹೋಗಿ ನಾವು ಪಾಲಿಟಿಕ್ಸಲ್ಲಿ ಏನು ಅಂತಂದರೆ ಬಟ್ಟಂಗಿಗಳು ಹಾಕ್ಕೊಂಡು ಬೇರೆಯವ್ರ ಮನೆಯಲ್ಲಿ ಕಾಯ್ಕೊಂಡು ಅವ್ರದ್ದು ಬಾಲಬಡುಕರಾಗಿ ಬದುಕಬೇಕು.
ಹ್ಞೂ
ನಾನು ಬಾಲಬಡುಕನಾಗಿ ಬದುಕಲ್ಲ.
ನನಗೆ ಜನ ಎಲ್ಲಿವರೆಗೂ ವಿಶ್ವಾಸ ಇರುತ್ತೆ, ಪಾರ್ಟಿಯ ನಮ್ಮ ಸೆಂಟ್ರಲ್ ಲೀಡರ್ಶಿಪ್ ಎಲ್ಲಿವರೆಗೂ ವಿಶ್ವಾಸ ಇರುತ್ತೆ ಅಲ್ಲಿವರೆಗೂ ಕೆಲಸ ಮಾಡ್ತೀನಿ ಅಷ್ಟೇ. ನಾನು ಬೇಡ ಅಂತಂದರೆ thank you very much. ಆದರೆ ನನಗಿಲ್ಲ.
ಹಾರ್ಟ್ಫುಲ್ ಫೀಲಿಂಗ್ಸ್ ಎಲ್ಲ ಇಲ್ಲ ನಿಮಗೆ?
ನೋಡಿ ಏನು ಗೊತ್ತಾ, ಜನಕ್ಕೆ ಒಳ್ಳೆ ಕೆಲಸ ಮಾಡಿದ್ದೀನಿ, ನನಗೇನು ನಾನು ಯಾರು ನಾನು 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 ಸತ್ರನು ಕೂಡ ರಿಗ್ರೆಟ್ಸಿಂದ ಸಾಯಲ್ಲ, ನಾನು ತೃಪ್ತಿಯಿಂದ ಸಾಯ್ತೀನಿ. ನಾನು ಯಾಕಂದರೆ ಮೈಸೂರು ಕೊಡಗಲ್ಲಿ ಜನಕ್ಕೆ ನಾನು 10 ವರ್ಷ ಸಂಸದನಾಗಿ ಒಳ್ಳೆ ಕೆಲಸ ಮಾಡಿದ್ದೀನಿ ಅನ್ನೋ ಆತ್ಮಸಂತೃಪ್ತಿನಿದೆ. ಜನನೂ ಕೂಡ ಒಳ್ಳೆ ಕೆಲಸ ಮಾಡಿದೀಯಾ, ನೀನೇ ನಮ್ಮ MP ಆಗಬೇಕು ಅಂತ ಬೇಕಾದ್ರೆ ನೀವೊಂದು ನಿಮ್ಮ ಚಾನೆಲ್ನಲ್ಲಿ ಒಂದು ಇದನ್ನು ಜನರಿಗೆ ಪಬ್ಲಿಕ್ ಕಾಲ್ ಮಾಡೋದಕ್ಕೆ ಒಂದು ನೀವೊಂದು ಲೈನನ್ನು ಓಪನ್ ಮಾಡಿ, ಮೈಸೂರು ಪ್ರತಾಪ್ ಸಿಂಹ ನಿಮ್ಮ MP ಆಗಬೇಕಾ ಬೇಡವಾ ಅಂತ ಕಾಲ್ಗಳು ಬರುತ್ತೆ ಅಲ್ಲೋ ನೋಡಿ.
ನಮ್ದು ವಿಸ್ತಾರ ಪೋಲಿಂಗ್ ಬೂತ್ ಅಲ್ಲಿ ಅದಿದೆ, ಅದಿದೆ.
ಅದೇ ನೀವು ಮಾಡಿ, ಜನ ಏನು ಹೇಳ್ತಾರೆ ಅಂತ ಕೇಳಿ.
ಹಾ ಹಾ.
ಜನ ಬೇಕು ಅಂತ ಭಾವಿಸ್ತಾ ಇರ್ತಾರೆ. ನಾನು ಯಾರನ್ನೋ ಹೋಗ್ಬಿಟ್ಟು ಅವ್ರನ್ನ ಹೋಗಿ ಇವ್ರನ್ನ ಹೋಗಿ ಲೀಡ್ರ್ಗಳನ್ನೆಲ್ಲ ಕೈ ಕಾಲು ಹಿಡ್ಕೊಂಡು ನಿಮ್ಮ ಬಣದಲ್ಲಿರ್ತೀನಿ, ನಾನು ಆ ಬಣದಲ್ಲಿರ್ತೀನಿ, ನನ್ನನ್ನು ರಕ್ಷಣೆ ಮಾಡಿ, ನಾನು ಮಾಡಲ್ಲ ಆ ಪಾಲಿಟಿಕ್ಸು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.